ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅರ್ಜುನ್ ರೂಮಲ್ಲಿ ಕೂತ್ಕೊಂಡು ಭಾರ್ಗವಿ ಪ್ರಪೋಸ್ ಮಾಡಿದ್ದನ್ನು ನೆನಪು ಮಾಡಿಕೊಂಡು ನಾನು ಯಾರು ಅಂತ ಗೊತ್ತಿಲ್ಲದೆ ಅವ್ರ ಪ್ರೀತಿನ ಹೇಳ್ಕೊಂಡಿದ್ದಾರೆ. ನನ್ನ ಬಗ್ಗೆ ಪೂರ್ತಿ ಸತ್ಯ ಗೊತ್ತಾದ ಮೇಲೂ ಅವರಿಗೆ ನನ್ನ ಮೇಲೆ ಪ್ರೀತಿ ಉಳ್ಕೊಳ್ಳುತ್ತಾ? ಇದೆಲ್ಲ ನಾನು ಪರಿಸ್ಥಿತಿಗೆ ಗೊಂಬೆಯಾಗಿ ಮಾಡಿರೋದು ಅಂತ ಅರ್ಥ ಮಾಡ್ಕೋತಾರಾ ಅಂತ ಯೋಚನೆ ಮಾಡುವಾಗ ಬೃಂದ ಬರ್ತಾಳೆ. ಅರ್ಜುನ್ನ ನೋಡಿ ಅರ್ಜುನ್ ಅಂತ ಕರೆದು, ಯಾಕೋ ಡಲ್ಲಾಗಿದೆಯಾ, ಏನಾಯಿತು ಅಂತಾಳೆ. ಏನಿಲ್ಲ ಅತ್ತಿಗೆ ಅಂತಾನೆ ಅರ್ಜುನ್. ನೀನು ಯಾಕೆ ಡಲ್ಲಾಗಿದೆಯಾ ಅಂತ ನನಗೆ ಗೊತ್ತು, ವಂದನಾಗೆ ಬೇಜಾರು ಮಾಡಿದೆ ಅಂತ. ನಾನು ನೀನೇನೂ ತಲೆ ಕೆಡಿಸ್ಕೋಬೇಡ, ಅವಳಿಗೆ ನಿನ್ನ ಕಂಡ್ರೆ ಹುಚ್ಚು ಪ್ರೀತಿ, ನೀನೇನೇ ಅಂದರೂ ಅವಳು ಬೇಜಾರು ಮಾಡ್ಕೊಳ್ಳೋದೇ ಇಲ್ಲ, ಬೇಕಿದ್ರೆ ಸಾರಿ ಕೇಳಿಬಿಡು, ಎಲ್ಲ ಸರಿ ಹೋಗುತ್ತೆ ಅಂತಾಳೆ ಬೃಂದ. ನಾನು ಯಾಕೆ ಸಾರಿ ಕೇಳಲಿ, ನನಗೆ ಅವಳ ಮೇಲೆ ಫೀಲಿಂಗ್ಸೇ ಇಲ್ಲ ಅಂತ ಸಾವಿರ ಸಲ ಹೇಳಿದ್ದೀನಿ, ಆದರೂ ಹುಚ್ಚುಚ್ಚಾಗಿ ಮಾಡಿದರೆ ನಾನೇನೂ ಮಾಡೋಕ್ಕಾಗಲ್ಲ ಅಂತಾನೆ ಅರ್ಜುನ್. ಅರ್ಜುನ್, ಏನು ಹೀಗಂತೀಯಾ, ಅವಳಿಗೂ ನಿನಗೂ ಎಂಗೇಜ್ಮೆಂಟ್ ಆಗಿದೆ, ಇನ್ನು ಸ್ವಲ್ಪ ದಿನದಲ್ಲೇ ಮದುವೆಯಾಗಿ ನಿನ್ನ ಹೆಂಡತಿಯಾಗಿ ಬರ್ತಾಳೆ ಅಂತಾಳೆ ಬೃಂದ. ವಂದನ ನನ್ನ ಹೆಂಡತಿಯಾಗಿ ಬರೋದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಅಂತಾನೆ ಅರ್ಜುನ್. ಅಲ್ಲ ಅರ್ಜುನ್ ಅಂತ ಬೃಂದ ಹೇಳುವಾಗ, ಅಷ್ಟಕ್ಕೂ ಅವತ್ತು ನಡೆದಿದ್ದು ಎಂಗೇಜ್ಮೆಂಟೇ ಅಲ್ಲ, ವಂದನ ಕೈಯಲ್ಲಿ ರಿಂಗ್ ಇಲ್ಲ, ಹಾಗೆ ನನ್ನ ಮನಸ್ಸಲ್ಲಿ ಅವಳ ಮೇಲೆ ಪ್ರೀತಿನೂ ಇಲ್ಲ ಅಂತಾನೆ ಅರ್ಜುನ್. ಈಚೆ ರಿತು ಫೋನ್ ಚಾರ್ಜಿಗೆ ಹಾಕಿ ಅಲ್ಲಿಂದ ಹೊರಗಡೆ ಹೋಗ್ತಾಳೆ. ಆಗ ವಿಕ್ಕಿ ರಿತುಗೆ ಫೋನ್ ಮಾಡ್ತಾನೆ. ಆಗ ರುದ್ರ ರೂಮಿಗೆ ಬಂದವರು ರಿತು ಫೋನ್ ರಿಂಗ್ ಆಗೋದನ್ನು ನೋಡ್ತಾರೆ. ರೀ ರೀತು ಯಾಕೆ ನನ್ನ ಕಾಲ್ ಪಿಕ್ ಮಾಡ್ತಿಲ್ಲ ಅಂತ ವಿಕ್ಕಿ ಮತ್ತೆ ಕಾಲ್ ಮಾಡ್ತಾನೆ. ಈ ಹಾಳು ವಿಕ್ಕಿ ಸಹವಾಸ ಬಿಡು ಅಂದರೆ ರಿತುಗೆ ಅರ್ಥನೇ ಆಗಲ್ಲ ಅಂತ ಕಾಲ್ ರಿಸೀವ್ ಮಾಡ್ತಾರೆ ರುದ್ರ. ಹಾಯ್ ಬಂಗಾರ, ಯಾಕೆ ನನ್ನ ಕಾಲ್ ಕನೆಕ್ಟ್ ಡಿಸ್ಕನೆಕ್ಟ್ ಮಾಡಿದೆ, ನನ್ನ ಮೇಲೆ ಏನಾದರೂ ಕೋಪನಾ ಅಂತಾನೆ ವಿಕ್ಕಿ. ಇಲ್ಲಿ ಯಾವ ಬಂಗಾರನೂ ಇಲ್ಲ, ತಗಡೂ ಇಲ್ಲ, ನನ್ನ ಮಗಳಿಂದ ದೂರ ಇರುವಂತ ಪದೇ ಪದೇ ಹೇಳಿದರು ಯಾಕೆ ಅವಳಿಂದ ಈ ಥರ ಬೀಳ್ತಿದ್ಯಾ ಅಂತಾರೆ ರುದ್ರ. ಆಂಟಿ, ನಾನು ನಿಮ್ಮ ಮಗಳಿಗೆ ತೊಂದರೆ ಕೊಡ್ತಿಲ್ಲ, ನಾವಿಬ್ಬರು ಒಬ್ರನ್ನೊಬ್ಬರು ತುಂಬ ಇಷ್ಟಪಡ್ತಿದ್ವಿ, ನೀವು ಆ ಕೇಸಿಂದ ನನ್ನನ್ನು ತುಂಬ ತಪ್ಪು ತಿಳ್ಕೊಂಡಿದ್ದೀರಾ ಅಂತ ಗೊತ್ತು, ಇನ್ನು ಸ್ವಲ್ಪ ದಿನದಲ್ಲೇ ನಾನು ಆ ಥರ ಅಲ್ಲ ಅಂತ ತೀರ್ಮಾನ ಆಗಿಬಿಡುತ್ತೆ ಅಂತಾನೆ ವಿಕ್ಕಿ. ನಮಗೆ ಚೆನ್ನಾಗಿ ಗೊತ್ತು, ನೀನು ನಾವು ಅಂದ್ಕೊಂಡಷ್ಟು ಒಳ್ಳೆಯವನಲ್ಲ, ನಮ್ಮ ಊಹೆಗೂ ಮೀರಿ ಕೆಟ್ಟವನು ಅಂತ ನಮಗೆ ಚೆನ್ನಾಗಿ ಗೊತ್ತು. ಊರಲ್ಲಿರೋ ಹೆಣ್ಮಕ್ಳ ಜೀವನ ಹಾಳು ಮಾಡಿದ್ದು ಸಾಲದು ಅಂತ ಈಗ ನನ್ನ ಮಗಳ ಜೀವನ ಹಾಳು ಮಾಡೋಕೆ ಬಂದಿದ್ಯಾ? ರಿತುಗೆ ಈ ತರಹ ಪದೇ ಪದೇ ಫೋನ್ ಮಾಡೋದು, ಅವಳ ಹಿಂದೆ ಸುತ್ತೋದು ಇದನ್ನೆಲ್ಲ ಬಿಟ್ಬಿಡು, ಅವಳಿಗೇನಾದರೂ ಹೆಚ್ಚು ಕಮ್ಮಿ ಆದರೆ ನನ್ನ ಗಂಡ ನೀನು ಖಂಡಿತ ಸುಮ್ಮನೆ ಬಿಡೋದಿಲ್ಲ ಅಂತ ಕಾಲ್ ಕಟ್ ಮಾಡ್ತಾರೆ ರುದ್ರ. ಇಂಥ ಪೊರ್ಕೆಗಳಿಂದ ನನ್ನ ಮಗಳನ್ನು ಕಾಪಾಡ್ಕೊಳ್ಳೋದು ದೊಡ್ಡ ಸವಾಸ ಆಗಿಬಿಟ್ಟಿದೆ ಅಂತ ರುದ್ರ ಹೇಳುವಾಗ ರಿತು ಬಂದು ಫೋನ್ ನೋಡಿ, ವಿಕ್ಕಿ ಜೊತೆ ಮಾತಾಡಿದ್ಯಾ, ಏನು ಮಾಮ್ ನೀನು ನನ್ನ ಮೊಬೈಲ್ ಮುಟ್ಟೋಕ್ಕೆ ನಿನಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು ಅಂತಾಳೆ. ನಾನು ನಿಮ್ಮ ಅಮ್ಮ ಕಣೆ ಅಂತಾರೆ ರುದ್ರ. ಹಾಗಂತ ನೀ ನನಗೆ ಬೈ, ವಿಕ್ಕಿಗೆ ಬೈತಾ ಇದೆಯಾ ಅಂತಾಳೆ ರಿತು. ಕಣ್ಣೆದುರುಗಡೆ ನಿನ್ನ ಜೀವನ ಹಾಳು ಮಾಡ್ತಿದ್ರೆ ಅದನ್ನು ನೋಡಿಕೊಂಡು ಸುಮ್ಮನೆ ಇರಬೇಕಾ ಅಂತಾರೆ ರುದ್ರ. ಅವನು ಒಬ್ಬನೇ ಅಲ್ಲ, ನಾನು ಅವನ್ನ ಲವ್ ಮಾಡ್ತಿದ್ದೀನಿ, ಅವನ ಜೊತೆ ಯಾರೇ ಧ್ವನಿ ಏರಿಸಿ ಮಾತಾಡಿದರೂ ನನಗೆ ಇಷ್ಟ ಆಗಲ್ಲ ಮಾಮ್, ನಿನ್ನ ಗಂಡನ ಜೊತೆ ನಾನು ಯಾವತ್ತಾದರೂ ಈ ರೀತಿ ಕೆಟ್ಟದಾಗಿ ಮಾತಾಡಿದಿದ್ರೆ ಸುಮ್ಮನೆ ಇರ್ತಿದ್ಯಾ ಅಂತಾಳೆ ರಿತು. ಆಗ ರುದ್ರ ರಿತು ಕೆನ್ನೆಗೆ ಬಾರಿಸಿ ಹಲ್ಲು ಉದುರಿಸ್ಬಿಡ್ತೀನಿ, ಅದೇನೇ ನಿನ್ನ ಗಂಡ ಅಂತ ಹೇಳ್ತಿದ್ಯಾ, ಅವ್ರು ನಿಮ್ಮ ಅಪ್ಪ, ಒಂದು ಹುಡುಗಿ ಜೊತೆ ಅಸಭ್ಯವಾಗಿ ನಡ್ಕೊಂಡಿರೋ ನಿಮ್ಮ ಅಪ್ಪನ ಜೊತೆ ಹೋಲಿಕೆ ಮಾಡಿದರೆ ನಾಲ್ಗೆ ಸೀಳ್ಬಿಡ್ತೀನಿ ಅಂತಾರೆ ರುದ್ರ. ಎಲ್ಲಿ ಸೀಳ್ ನೋಡೋಣ, ನಾನು ಸುಮ್ಮನೆ ಇದ್ದೀನಿ ಅಂತೆ, ಪದೇ ಪದೇ ನನ್ನ ಮೇಲೆ ಕೈ ಮಾಡಿದರೆ ಸುಮ್ಮನಿರಲ್ಲ, ನನಗೂ ಏಯ್ಟೀನ್ ಪ್ಲಸ್ ಆಗಿದೆ, ನನ್ನ ಲೈಫ್ ಮೇ ಮೇಜರ್ ಡಿಸಿಷನ್ಸ್ನ ನಾನೇ ತಗೋಬೋದು. ಮುಂದೆ ನಿಮ್ಮ ಅಳಿಯ ಆಗ್ಬರೋನು ವಿಕ್ಕಿನೇ. ಆಮೇಲೆ ಹೀಗಾಗೋಯ್ತಲ್ಲ ಅಂತ ಕೊರಗೋ ಬದಲು ಈಗಲೇ ಅರ್ಥ ಮಾಡ್ಕೊಳ್ಳಿ, ಅವನ ಜೊತೆ ಚೆನ್ನಾಗಿರಿ ಅಂತಾಳೆ ರಿತು. ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ, ನಿನಗೆ ಅರ್ಥ ಆಗ್ತಿಲ್ವೇನೆ? ಆ ಹುಡುಗ ಸರಿ ಇಲ್ಲ ಕಣೆ ಅಂತಾರೆ ರುದ್ರ. ಆಸೆ ಬುರ್ಕಿ ಸಂಧ್ಯಾ ಮಾತು ಕೇಳಿ ವಿಕ್ಕಿ ಬಗ್ಗೆ ಹೀಗೆಲ್ಲ ಮಾತಾಡ್ತಿದ್ಯಾ? ನಾನು ಅವನ್ನ ತುಂಬ ವರ್ಷದಿಂದ ನೋಡಿದ್ದೀನಿ, ನನ್ನ ಮೇಲೆ ಯಾಕೆ ಮಾಮ್ ನಂಬಿಕೆ ಬರ್ತಿಲ್ಲ ಅಂತಾಳೆ ರಿತು. ಆ ಹುಡುಗನ ಮೇಲೆ ಕೇಸ್ ಇನ್ನೂ ನಡೀತಿದೆ ರಿತು ಅಂತಾರೆ ರುದ್ರ. ಆದರೆ ಸತ್ಯ ಅಂತ ಇನ್ನೂ ಪ್ರೂವ್ ಆಗಿಲ್ವಲ್ಲ ಅಂತಾಳೆ ರಿತು. ಜೀವನ ನೀನು ಅಂದ್ಕೊಂಡಷ್ಟು ಸುಲಭ ಅಲ್ಲ ಕಣೆ, ನೀನಿನ್ನೂ ಚಿಕ್ಕವಳು, ಮುಂದೆ ಅದೆಷ್ಟೋ ವರ್ಷ ಕಟ್ಕೊಂಡವನ ಜೊತೇಲಿ ಜೀವನ ಕಳಿಬೇಕಾಗತ್ತೆ. ಕುರುಡು ಪ್ರೀತಿಗೆ ಬಲಿಯಾಗಿ ನಿನ್ನ ಜೀವನನ ಹಾಳು ಮಾಡ್ಕೋಬೇಡ. ಆ ಹಾಳಾದವನ್ನ ಮರೆತು ಓದಿ ನಿನ್ನ ಜೀವನದಲ್ಲಿ ಉದ್ಧಾರ ಆಗೋದನ್ನು ನೋಡು ಅಂತ ರುದ್ರ ಹೋಗ್ತಾರೆ. ವಿಕ್ಕಿ ಎಷ್ಟು ಒಳ್ಳೆಯವನು ಅಂತ ನಿಮ್ಮ ಎದುರುಗಡೆನೆ ಪ್ರೂವ್ ಮಾಡ್ತೀನಿ, ಆವಾಗ ನಿಮಗೆ ಒಪ್ಕೊಳ್ದೆ ಬೇರೆ ದಾರಿನೇ ಇರಲ್ಲ ಅಂತಾಳೆ ರಿತು. ಈಚೆ ಅರ್ಜುನ್, ಅಲ್ಲ ಎಲ್ಲ ಗೊತ್ತಿದ್ದು ಹೀಗೆ ಅಂತಿದ್ದೀರಲ್ಲ ಅತ್ತಿಗೆ, ನೀವೇನು ಪ್ರೀತಿಸಿ ಮದುವೆ ಆದವರು ತಾನೆ? ಅಲ್ಲ ನೀವೇ ಹೇಳಿ, ಒಬ್ಬರನ್ನ ಪ್ರೀತಿಸಿ ಇನ್ನೊಬ್ಬರನ್ನ ಮದುವೆ ಆಗೋಕ್ಕಾಗತ್ತಾ? ಹ್ಞೂ, ನನ್ನ ಕಷ್ಟ ನಿಮಗೆ ಅರ್ಥ ಆಗುತ್ತೆ, ನನ್ನ ಪ್ರೀತಿನ ನೀವಾದರೂ ಅರ್ಥ ಮಾಡ್ಕೋತೀರಾ ಅಂದ್ಕೊಂಡ್ರೆ ನೀವು ಹೋಗಲಿ ಬಿಡಿ. ನಾನು ಭಾರ್ಗವಿನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ, ಈ ಲೈಫಲ್ಲಿ ಮದುವೆ ಅಂತಾದರೆ ಅವರನ್ನು ಮಾತ್ರ ಅಂತಾನೆ. ಅಲ್ಲ ಅರ್ಜುನ್, ಹೀಗೆ ಹೇಳ್ತಿದ್ಯಾ? ಮಾವನಿಗೇನಾದರೂ ಈ ವಿಚಾರ ಗೊತ್ತಾದರೆ ನಿನ್ನ ಸಾಯಿಸೇ ಬಿಡ್ತಾರಷ್ಟೇ, ಪರ್ಮನೆಂಟಾಗಿ ನಿನ್ನ ಮನೆಯಿಂದ ಆಚೆ ಹಾಕ್ತಾರೆ, ಬೇಕಾ ನಿನಗಿದೆಲ್ಲ ಅಂತಾಳೆ ಬೃಂದ. ಇದೇ ಕೊನೆ ಸಲ ಅತ್ತಿಗೆ ಡ್ಯಾಡ್ ಮಾತನ್ನು ತಪ್ಪೋದು. ನಾನು ಕೋಪದಲ್ಲಿ ಸಾವಿರ ಅನ್ಬೋದು, ಆದರೆ ಅವ್ರು ಏನೇ ಅಂದರೂ ನನ್ನ ಡ್ಯಾಡೇ. ನನ್ನ ಸಾಯಿಸೋಷ್ಟು ಕೋಪ ಬರ್ಬೋದು, ಆದರೆ ನನ್ನ ದೂರ ಮಾಡಲ್ಲ ಅನ್ನೋ ನಂಬಿಕೆ ನನಗಿದೆ. ಭಾರ್ಗವಿ ಬಂದರೆ ನನ್ನ ಲೈಫ್ಗೆ ಮಾತ್ರ ಅಲ್ಲ, ಇಡೀ ಮನೆಗೆ ಒಳ್ಳೆಯದಾಗುತ್ತೆ, ನೋಡ್ತೀರಿ ಅಂತಾನೆ ಅರ್ಜುನ್. ಸಿಟ್ಟಿಂದ ಬೃಂದ ಅಲ್ಲಿಂದ ಹೋಗ್ತಾಳೆ. ಈಚೆ ಜೀವಿತ ರೋಡಲ್ಲಿ ನಡ್ಕೊಂಡು ಬರ್ತಾ ಇರುವಾಗ ಇಬ್ಬರು ರೌಡಿಗಳು ಅವಳನ್ನು ಕಾರಲ್ಲಿ ಎಳ್ಕೊಂಡು ಹೋಗ್ತಾರೆ. ಈಚೆ ಜೆ ಪಿ ಶ್ಯಾಮ್ ಹತ್ರ ಏನು ಹೇಳ್ತಿದ್ಯಾ ಶ್ಯಾಮ್ ಅಂತಾರೆ. ಹೌದು ಸರ್, ಸಂಧ್ಯಾ ವಾಪಸ್ ಬಂದಿದ್ದಾಳೆ ಅಂದರೆ ಭಾರ್ಗವಿ ಮತ್ತೆ ಕೇಸ್ನ ಕೈಗೆ ಎತ್ಕೊಂಡಿದ್ದಾಳೆ ಅಂತಾನೆ ಶ್ಯಾಮ್. ಛೇ, ಇಷ್ಟೆಲ್ಲ ಕಾಟ ಕೊಟ್ಟರು ಆ ಭಾರ್ಗವಿ ಅವಳ ಹಠನ ಬಿಡ್ತಾನೆ ಇಲ್ವಾ ಅಲ್ವಾ ಅಂತಾರೆ ಜೆ ಪಿ. ಆದರೆ ಈ ಸಲ ಸಂಧ್ಯೆನ ಭಾರ್ಗವಿ ಕರ್ಕೊಂಡು ಬಂದಿಲ್ಲ ಸರ್, ಅವಳನ್ನು ಒಪ್ಪಿಸ್ಕೊಂಡು ಇನ್ಯಾರೋ ಕರ್ಕೊಂಡು ಬಂದಿದ್ದಾರೆ, ಅದು ಯಾರು ಅಂತ ಗೊತ್ತಾಗ್ತಿಲ್ಲ ಸರ್ ಅಂತಾನೆ ಶ್ಯಾಮ್. ಅಂದರೆ ನಾನು ಅಂದ್ಕೊಂಡಿದ್ದು ನಿಜ ಆಯಿತು. ಹೋದ ಸರ್ತಿ ಶಕುಂತಲಾದೇವಿ ಸಹಾಯ ಮಾಡ್ದಂಗೆ ಈ ಸರ್ತಿ ಅವಳಿಗೆ ಬೇರೆ ಯಾರೋ ಸಹಾಯ ಮಾಡ್ತಿದ್ದಾರೆ. ಈ ಕೇಸ್ ಮುಗಿತಾ ಇದೆ ಅನ್ಕೋತಿರುವಾಗಲೇ ಉರಿತಾ ಇರೋ ಬೆಂಕಿಗೆ ತುಪ್ಪ ಸುರಿತಿದ್ದಾರೆ ಅಂತಾನೆ ಜೆ ಪಿ. ಆಗ ರಿತು ಬಂದು, ದೊಡ್ಡಪ್ಪ ನಿಮ್ಮ ಜೊತೆ ಮಾತಾಡಬೇಕು ಅಂತಾಳೆ. ಆಗ ಶ್ಯಾಮ್ ಹೋಗ್ತಾನೆ. ಏನು ರಿತು ಅಂತಾರೆ ಜೆ ಪಿ. ನಾನು ವಿಕ್ಕಿನ ಲವ್ ಮಾಡ್ತಿರೋದು ನಿಮಗೂ ಗೊತ್ತಲ್ವ ದೊಡ್ಡಪ್ಪ, ನೀವು ಓಕೆ ಅಂದಿದ್ದೀರಾ, ಆದರೆ ಅಪ್ಪ ಅಮ್ಮ ಇಬ್ಬರು ವಿಕ್ಕಿನ ಬೈದು ಅವಮಾನ ಮಾಡ್ತಿದ್ದಾರೆ. ಮುಂದೆ ಅವನು ನನ್ನ ಗಂಡನಾಗೋನು, ಅವನಿಗೆ ಗೌರವ ಸಿಗ್ತಿಲ್ಲ ಅನ್ನೋದನ್ನು ಸಹಿಸೋಕೆ ಆಗ್ತಿಲ್ಲ. ಪ್ಲೀಸ್ ಆದಷ್ಟು ಬೇಗ ಈ ಕೇಸಿಂದ ಹೊರಗಡೆ ತನ್ನಿ ದೊಡ್ಡಪ್ಪ, ನೀವೇ ಮುಂದೆ ನಿಂತು ಮದುವೆ ಮಾಡಿಸಿ ಆದಷ್ಟು ಬೇಗ ಈ ಕೇಸ್ ಗೆಲ್ಲಿ ಅಂತಾಳೆ ರಿತು. ಸ್ಟಾಪ್ it Ritu, ಕೇಸಿನ ಟೆನ್ಷನಲ್ಲಿ ತಲೆ ಹನ್ನೆರಡು ಅಣೆ ಆಗಿದೆ, ನಿಮ್ಮ ಗೋಳು ಬೇರೆ. ಛೇ, ಆ ಸಂಧ್ಯೆ ವಾಪಸ್ ಬಂದಿದ್ದಾಳೆ, ಅವಳು ವಾಪಸ್ ಬಂದಿದ್ದಾಳೆ ಅಂದರೆ ಆ ಭಾರ್ಗವಿ ಮತ್ತೆ ಹಾರಾಡ್ತಾಳೆ ನೋಡು ರಿತು. ಆದಷ್ಟು ಬೇಗ ನಾನು ಈ ಕೇಸನ್ನ ಗೆಲ್ತೀನಿ, ಅಲ್ಲಿವರೆಗೆ ಸುಮ್ಮನಿರು. ನೀನು ಸ್ಟಡೀಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡು ಅಂತಾರೆ ಜೆ ಪಿ. ಈಚೆ ಬಂದ ರಿತು, ದೊಡ್ಡಪ್ಪನೂ ಅಮ್ಮನ ಹಾಗೆ ಮಾತಾಡಿದರು ಅಂದರೆ ಈಗ ನನಗೆ ಯಾರೂ ಹೆಲ್ಪ್ ಮಾಡಲ್ಲ. ಇಷ್ಟೆಲ್ಲ ಆಗ್ತಾ ಇರೋದು ಸಂಧ್ಯೆಯಿಂದ. ಅವಳೇ ಇಲ್ಲ ಅಂದಿದ್ರೆ ತಲೆನೋವೇ ಇರ್ತಿರ್ಲಿಲ್ಲ. ಸಂಧ್ಯೆನೇ ಇಲ್ಲ ಅಂದರೆ ಕೇಸು ಮುಗಿಯುತ್ತೆ, ವಿಕ್ಕಿನೂ ಸೇಫ್ ಆಗ್ತಾನೆ ಅಂತಾಳೆ. ಈಚೆ ರೌಡಿಗಳು ಜೀವಿತನ ಕರ್ಕೊಂಡು ಬಂದು ಒಂದು ರೂಮಲ್ಲಿ ಕೂಡಾಕ್ತಾರೆ. ಆಗ ಜೀವಿತ ಕೂಗ್ತಾ, ಪ್ಲೀಸ್ ಯಾರಿದ್ದೀರಾ, ಯಾರಾದರೂ ಕರ್ಕೊಂಡು ಹೋಗಿ ಅಂತ ಕೂಗ್ತಾ ಅಲ್ಲಿ ಕಾಲಡಿ ಬಿದ್ದಿರೋ ಫೋನ್ನ ತಗೋತಾಳೆ. ಈಚೆ ವಿಕ್ಕಿ ಮತ್ತು ಅವನ ಫ್ರೆಂಡ್ಸ್ ಎಲ್ಲ ಡ್ರಿಂಕ್ಸ್ ಮಾಡ್ತಿರ್ತಾರೆ. ಒಬ್ಬ ಮಾತ್ರ ಜ್ಯೂಸ್ ಕುಡಿತಾ ಸಾಕು ಕಣ್ರು ಅಂತಾನೆ. ನಿನಗೆ ಬೇಡವಾ, ಸುಮ್ಮನೆ ಇರು ಅಂತಾನೆ ವಿಕ್ಕಿ. ವಿಕ್ಕಿ, ನಾಳೆ ಕೋರ್ಟ್ ಹಿಯರಿಂಗ್ಸ್ ಇದೆ ವಿಕ್ಕಿ ಅಂತಾನೆ ಅವನ ಫ್ರೆಂಡ್. ಕೋರ್ಟು ಕೇಸು ಅಂತ ಮಾತಾಡಬೇಡ, ಸಾಕಾಗಿದೆ ನನಗೆ. ಇಷ್ಟಕ್ಕೂ ನಾನ್ಯಾಕೆ ಕುಡಿತಿದ್ದೀನಿ ಗೊತ್ತೇನೋ ನಿನಗೆ? ಅದೆಷ್ಟೋ ದುಃಖ ಕೋಪ ಇದೆ ಗೊತ್ತಾ ಅಂತಾನೆ ವಿಕ್ಕಿ. ಆಗ ಜೀವಿತ ವಿಕ್ಕಿ ಫ್ರೆಂಡ್ಗೆ ಫೋನ್ ಮಾಡಿ, ಅಣ್ಣ ನನ್ನನ್ನು ಯಾರೋ ಇಲ್ಲಿ ಕೂಡ ಹಾಕಿದ್ದಾರೆ, ಭಯ ಆಗ್ತಿದೆ ಅಂತಾಳೆ. ಏನು ಹೇಳ್ತಿದ್ಯಾ ಜೀವಿತ ಅಂತಾನೆ ವಿಕ್ಕಿ ಫ್ರೆಂಡ್. ಅಣ್ಣ ಯಾರೋ ಕಿಡ್ನಾಪ್ ಮಾಡಿ ಕರ್ಕೊಂಡು ಬಂದಿದ್ದಾರೆ ಅಣ್ಣ, ನನಗೆ ಭಯ ಆಗ್ತಿದೆ, ಅವರು ನನಗೇನಾದರೂ ಮಾಡಿಬಿಡ್ತಾರೆ ಅಂತ ಅಳ್ತಾಳೆ. ನಾನು ಬರ್ತಿದ್ದೀನಿ, ಭಯ ಪಡಬೇಡ ಅಂತಾನೆ ಅವನು. ಅಣ್ಣ ಬೇಗ ಬಾ ಅಂತಾಳೆ ಜೀವಿತ. ಅಣ್ಣ ಬರ್ತಿದ್ದಾನೆ ಜೀವಿತ, ಪ್ಲೀಸ್ ಹೆದರ್ಕೋಬೇಡ ಅಂತ ಕಾಲ್ ಕಟ್ ಮಾಡ್ತಾನೆ. ಏನಾಯಿತು ಅಂತಾನೆ ವಿಕ್ಕಿ. ನಿನ್ನ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ, ನಾನು ನನ್ನ ತಂಗಿನ ಕಾಪಾಡಬೇಕು ಕಾಪಾಡ್ಕೋಬೇಕು ಅಂತ ವಿಕ್ಕಿ ಫ್ರೆಂಡ್ ಅಲ್ಲಿಂದ ಹೋಗ್ತಾನೆ. ಈಚೆ ಬೃಂದ ರೂಮಲ್ಲಿ ಕೂತ್ಕೊಂಡು, ನೀನು ಹುಟ್ಟೋ ತನಕ ನಾನೊಬ್ಬಳೇ ಆರಾಮಾಗಿದ್ದೆ ಭಾರ್ಗವಿ, ನೀನು ಹುಟ್ಟಿದ ಮೇಲೆ ಎಲ್ಲ ಬದಲಾಯಿತು. ಚಿಕ್ಕವಳು ಅಂತ ನಂದೆಲ್ಲ ನಿನಗೆ ಕೊಡ್ತಾ ಬಂದೆ, ಆವಾಗಿಂದನೂ ನಂದು ಅಂತಿರೋದನ್ನೆಲ್ಲ ಕಿತ್ಕೋತಾನೆ ಬಂದಿದ್ಯಾ. ಹೇಳಿದರೆ ಬಡತನ ಅನ್ ಅಂದರೆ ಹೀಗೆ ಕಣಮ್ಮ, ಹೊಂದ್ಕೊಂಡು ಹೋಗಬೇಕು ಅನ್ನೋ ಅಪ್ಪ ಅಮ್ಮನ ಉಪದೇಶ ಬೇರೆ. ಅದಕ್ಕೆ ನನಗೆ ಬೇಕು ಅಂದರೆ ನಾನೇ ಕಿತ್ಕೋಬೇಕು ಅನ್ನೋದು ಅರ್ಥ ಆಯಿತು. ಆಗಲೇ ನಿನ್ನ ಎದುರಿಗೆ ಸೋಲದೇ ಇರೋಳು ಈಗ ಸೋಲ್ತೀನ ಭಾರ್ಗವಿ? ಚಾನ್ಸೇ ಇಲ್ಲ. ಆಗಲೂ ಈಗಲೂ ನಮ್ಮಿಬ್ಬರ ಮಧ್ಯೆ ಗೆಲ್ಲಬೇಕಾಗಿರೋದು ನಾನೇ, ಗೆದ್ದೇ ಗೆಲ್ತೀನಿ. ಅವತ್ತಿಗೂ ಇವತ್ತಿಗೂ ನಮ್ಮಿಬ್ಬರ ಮಧ್ಯದಲ್ಲಿ ನಾನೇ ಗೆದ್ದಿರೋದು, ನಾನೇ ಗೆಲ್ಲಬೇಕು. ನಾನೇನೇ ಕಷ್ಟಪಟ್ಟು ಈ ಮನೆಗೆ ಸೊಸೆಯಾಗಿ ಬಂದರೆ ಅದನ್ನು ಹಾಳು ಮಾಡೋಕ್ಕೆ ನೋಡ್ತೀಯಾ? ಅರ್ಜುನ ನೀನು ಮದುವೆಯಾಗಿ ಬಂದರೆ ನನ್ನ ನೆಮ್ಮದಿ ಹಾಳಾಗುತ್ತೆ, ನನ್ನ ಗಂಡ ಇನ್ನೂ ಕೊರಗ್ತಾನೆ. ಹಾಗಾಗೋದಕ್ಕೆ ನಾನು ಬಿಡೋದಿಲ್ಲ. ನಿನ್ನ ನೆರಳು ಕೂಡ ಈ ಮನೆ ಮೇಲೆ ಬೀಳಬಾರ್ದು, ಹಾಗೆ ಕಾಪಾಡ್ಕೋತೀನಿ. ನೀನು ಮತ್ತೆ ಎದ್ದು ಬರಲೇಬಾರ್ದು, ಅಷ್ಟು ದೊಡ್ಡ ಪೆಟ್ಟು ಕೊಡ್ತೀನಿ ಭಾರ್ಗವಿ, ನೋಡ್ತಾ ಇರು ಅಂತಾಳೆ ಬೃಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.